Hi, welcome to Coffeenaadu Kannada ವ್ಲಾಗ್ಸ್ಗೆ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಇಷ್ಟ ಆದರೆ ನನ್ನ ವೀಡಿಯೋಸ್ಗೆ ಒಂದು ಲೈಕ್ನ ಕೊಡಿ ಆ್ಯಂಡ್ ಶೇರ್ ಮಾಡಿ ಅಂತ ನಾನು ಕೇಳ್ಕೊತೀನಿ ಎಲ್ರಿಗೂ. ಫ್ರೆಂಡ್ಸ್, ನಾನಿಲ್ಲಿ ಇವತ್ತು ದೇವರಿಗೆ ನೈವೇದ್ಯಕ್ಕೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿನ ನೈವೇದ್ಯನ ಯಾಕೆ ಮಾಡ್ತಾರೆ? ದೇವಸ್ಥಾನಗಳಲ್ಲಾಗಲಿ ಮನೆಗಳಲ್ಲಾಗಲಿ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತಂದರೆ ತೆಂಗಿನಕಾಯಿ ಬಾಳೆಹಣ್ಣನ್ನೇ ನಾವು ತೊಗೊಂಡು ಹೋಗ್ತೀವಿ. ಸೊ ಯಾಕೆ ನೈವೇದ್ಯನಕ್ಕೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಶ್ರೇಷ್ಠ ಅಂತ ಹೇಳ್ಬಿಟ್ಟು ನಾವು ನೈವೇದ್ಯ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಒಂದು ಬಾರಿ ನೈವೇದ್ಯ ಮಾಡಿದ ನಂತರ ಕಾಯಿಯನ್ನು ಒಡೆದ ಮೇಲೆ ಮತ್ತು ಬಾಳೆಹಣ್ಣು ಸುಲಿದ ಮೇಲೆ ಅದು ಮತ್ತೆ ಹುಟ್ಟುವುದಿಲ್ಲ. ಹಾಗಾಗಿ ಮನುಷ್ಯ ಮತ್ತೆ ಪುನರ್ಜನ್ಮ ಪಡೆಯದೆ ಮೋಕ್ಷ ಪಡೆಯಲೆಂದು ಬೇರೆ ಫಲಕ್ಕೆ ಹೋಲಿಸಿದರೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಎಲ್ಲ ಋತುಗಳಲ್ಲಿ ಅಂದರೆ ವರ್ಷ ಪೂರ್ತಿ ಎಲ್ಲ ಸಮಯದಲ್ಲಿಯೂ ನಮಗೆ ಸಿಗುತ್ತೆ. ಬೇರೆ ಫಲಗಳನ್ನು ಮನುಷ್ಯ ಮತ್ತು ಪ್ರಾಣಿಗಳು ತಿನ್ನುವಾಗ ಹಣ್ಣಿನ ಬೀಜಕ್ಕೆ ಎಂಜಲು ತಾಗಿ ಮತ್ತೆ ಹುಟ್ಟುತ್ತದೆ. ಆದರೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಎಂಜಲು ತಾಗದೆ ಗಿಡವಾಗುತ್ತದೆ. ಅದಕ್ಕಾಗಿ ಅದು ಶ್ರೇಷ್ಠವಾಗಿರುತ್ತದೆ. ಅದರಿಂದನೇ ದೇವರಿಗೆ ನೈವೇದ್ಯಕ್ಕೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿನ ನಾವು ನೈವೇದ್ಯ ಮಾಡ್ತೀವಿ. ಸೊ ಈ ವಿಡಿಯೋ ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ friends. Thank you for watching.